ಎಲ್ರಿಗೂ ನಮಸ್ಕಾರ. Rj Bahadur ಅಂತ ಒಂದು ಕವನ. ಬೆತ್ತಲೆಯ ಜಗತ್ತಲ್ಲಿ ಬಟ್ಟೆ ಹಾಕೊಂಡ್ರೇನೆ ನಾಚಿಕೆ, ಕಾಮದ ಜಗತ್ತಲ್ಲಿ ನಾಚಿಕೆ ಊರಿಂದ ಆಚೆಗೆ, ತಲೆ ಹಿಡುಕರ ಜಗತ್ತಲ್ಲಿ ತಲೆ ಹಿಡಿಯುವುದೇ ಚಾಣಾಕ್ಷತನ, ಒಲಿದು ಬಂದ ಒಳ್ಳೆಯತನವ ಮೂಲೆಗೊತ್ತಿ ತಪ್ಪಿನ ಮೇಲೆ ತಪ್ಪು ಮಾಡಿ ತುಪ್ಪದ ದೀಪ ಹಚ್ಚಿದರೆ ಏನು ಫಲ? ಫಲ ಸಿಕ್ಕೀತೆ, ಮಾಡಿದ ಪಾಪ ನಿಮ್ಮನ್ನ ಸುಮ್ಮನೆ ಬಿಟ್ಟೀತೆ. ಕರ್ತು ಕರ್ಮಗಳ ಮೇಲೆ ನಮ್ಮ ಮುಕ್ತಿಯ ದಾರಿ, ಕರ್ತು ಕರ್ಮಗಳ ಮೇಲೆ ಕರ್ಮಕ್ಕೆ ಎಲ್ಲರೂ ತಲೆ ಕೊಡಲೇಬೇಕು, ಪಾಪಕ್ಕೆ ಕರ್ಮವೇ ದಾರಿ. ಕರ್ಮಕ್ಕೆ ಎಲ್ಲರೂ ತಲೆಯನ್ನ ಕೊಡಲೇಬೇಕು, ಯಾಕಂದ್ರೆ ನಾವು ಮಾಡಿರೋ ಪಾಪಕ್ಕೆ ಕರ್ಮವೇ ದಾರಿ ಅಂತ ಹೇಳ್ತಾ ನನ್ನ ಈ ಕವನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ನನ್ನ ಈ ಕವನದಲ್ಲಿ ಸ್ವಲ್ಪ ಆದ್ರೂ ಏನಾದರೂ ಅರ್ಥ ಇದೆ ಅಂತ ನಿಮ್ಗೆ ಏನಾದರೂ ಅನ್ಸಿದ್ರೆ ಮಾತ್ರ ಮರದೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆನಪಿರ್ಲಿ, Rj Bahadur ಅಂತ. ಧನ್ಯವಾದ.